ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sowmya. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಮಾಡ್ತೀನಿ.
ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ವಿಡಿಯೋಸ್ನ ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ subscribe ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you ಅಂತ NanuNannaKanasu.
ಹೆಸರು ಹೇಳ್ತಾ.
ಪ್ಲೀಸ್ ಎಲ್ಲರೂ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಸ್ಪೆಷಲ್ ಅಂತ ಅಂದರೆ, ನನ್ನ ಮಗಳು ಅಂದರೆ putani ಹೊಸ್ಲು ದಾಟೋ ಪೂಜೆ ಇದೆ. ಸೊ ಆ ವಿಡಿಯೋನ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ತೋರಿಸ್ಕೊಡೋಣ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಅವಳು ಹೊಸ್ಲು ದಾಟಿ ತುಂಬ ದಿನನೇ ಆಗೋಗಿದೆ. ಬಟ್ ನಾನು ಲೇಟಾಗಿ ಹಾಕೋಣ ಅಂದ್ಬಿಟ್ಟು ಸೊ ಲೇಟಾಗಿ ಹಾಕ್ತಾ ಇದ್ದೀನಿ. ಸೊ ಏನೋ ಅನ್ಕೋಬೇಡಿ. ಸೊ ಅವತ್ತಿನ ದಿನ ಇವರಿಬ್ರು ಇದೇ ರೀತಿ ಆಟ ಆಡ್ಕೊಂಡು ನಾವೆಲ್ಲ ಒಳಗಡೆ ಇದ್ದಾಗ ಔಟ್ಸೈಡ್ ಬಂದು ಹೊಸ್ಲು ದಾಟ್ಬಿಟ್ಟಿದ್ದಾರೆ. ಸೊ ನಾನು ಅವತ್ತು ಅಮ್ಮ ಮನೇಲಿದ್ದೆ.
ಹಂಗೆ ಹೋಗ್ಬಿಟ್ಟಿರ.
ಸೊ ಹಾಗೆ ಅಲ್ಲೇ ಅಮ್ಮ ಮನೇಲೇ ಹೊಸ್ಲು ದಾಟಿದ್ದಾಳೆ ಅವಳು. ಸೊ ಅದ್ರ ಪ್ರಿಪ್ರೇಷನ್ ಏನೇನಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಅಮ್ಮನ ಜೊತೆ ಔಟ್ಸೈಡು ವಾಕ್ ಮಾಡ್ತಾ ಇದ್ದಾರೆ. ಫಸ್ಟು ಹೊಸ್ಲು ದಾಟಿರೋದು ವಿಡಿಯೋ ಮಾಡೋಕ್ಕಾಗಲ್ಲ ಅಲ್ಲ. ಸೊ ಅದಾದ್ಮೇಲೆ ನಾವು ಪೂಜೆಗೋಸ್ಕರ ಮಾಡಿದಂಥ ವಿಡಿಯೋಸ್ ಎಲ್ಲ ಇದಾವೆ ಇಲ್ಲಿ.
ಮಗ ಕಣ್ಣು ಉಸ್ತೈತೆ, ಕಣ್ಣು ಉಸ್ತೈತೆ.
ದಾಟಿದ ದಿನ ಸೊ ಅದು ಗೊತ್ತಾದ್ಮೇಲೆ ಸೊ ಅವರ ಮಾವಂಗೆ ಫೋನ್ ಮಾಡಿ ನಮ್ಮ ರೂಪ ಬಟ್ಟೆ ತಗೊಬರಕ್ಕೆ ಹೇಳಿದ್ಲು. ಸೊ ಅದ್ರ ಜೊತೆಗೆ ಸ್ವೀಟ್ ಎಲ್ಲ ತಗೊಬಂದಿದ್ರು. ಸೊ ನೋಡಿ putani ರೆಡಿ ಆಗ್ತಾ ಇದ್ದಾಳೆ. ಅಂದ್ರೆ ಈ ಶಾಸ್ತ್ರ ಎಲ್ಲ ನಮ್ ಕಡೆ ಸೋದ್ರ ಮಾವ ಮಾಡ್ಬೇಕಾಗಿರುತ್ತೆ, ಇಲ್ಲಾಂದ್ರೆ ಸೋದ್ರತ್ತೆ. ಸೊ ಇವಾಗ ಇಲ್ಲಿ ನಾವು ಅಮ್ಮ ಮನೇಲಿ ಇರೋದ್ರಿಂದ ಸೋದ್ರ
ಒಬ್ಳು ಬಂದ್ಲು.
ಇವರೊಬ್ರು ರೆಡಿ ಆಗಿದ್ದಾರ.
ಮಾವ ಅಲ್ಲೇ ಇದ್ರಲ್ವಾ. ಸೊ ರೂಪ ಮತ್ತೆ ಸುನಿ ಅಲ್ಲೇ ಇದ್ರು. ಸೊ ಅವ್ರಿಗೂ ಬಟ್ಟೆ ತಗೊಬಂದಿದ್ರು ಹೊಸದು.
ಅಯ್ಯಯ್ಯೋ,
ಎಷ್ಟ್ ಮುದ್ ಮುದ್ದಾಗಿ ಕಾಣಿಸ್ತಿದ್ದಾಳೆ ನೋಡಿ.
ಚುಚ್ಚಲಿದಬಾ ಚುಚ್ಚಲ ನಂಗೆ ಚುಚ್ಚಲ್ಲ.
ನಿನಗೆ ಮಾತ್ರ ಚುಚ್ಚೋದು.
ನಿಂಗೆ ಚುಚ್ಚಲ್ವಾ? ತನ್ನಿಂದು ಚುಚ್ಚುತ್ತಾ?
ಚುಚ್ಚಲ.
ಯಾರು ತಂದಿರೋದದು ಬಟ್ಟೆ?
ನಂಗೆ ಚಿರುಮಮ ತಂದಿದ್ದು.
ಅಯ್ಯ ಚಿರುಮಮ್ಮ ಅಂತೆ, ನಿಮ್ಮಪ್ಪ ತಂದಿರೋದು.
ನೀನೇ ತಂದಿದ್ದೇನೆ.
ಏಯ್
ಬನ್ನಿ.
ಮ್ಯಾನುಫ್ಯಾಕ್ಚರ್ ಮಾಡಿದವ್ರಿಗೆ ಒಂದು ಸೆಲ್ಯೂಟು. ಚಿನಿಮಾ ಇಲ್ಲಿ
ಹೇಗೆ ಕಾಣಿಸ್ತಿದ್ದಾಳೆ ಅಂತ ನನ್ನ ಪುಟಾಣಿನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಜುಟ್ಟು ಹಾಕ್ಬೇಕಿನ್ನು.
ಅವ್ರ ಅತ್ತೆ ಪೂಜೆ ಮಾಡೋಕ್ಕೋಸ್ಕರ ನೋಡಿ ರಂಗೋಲಿ ಕೂಡ ಬಿಡ್ತಾ ಇದ್ದಾರೆ. ಫುಲ್ ಸೆಲೆಬ್ರೇಷನ್ ಅನ್ನೋ ತರ ಮಾಡ್ತಾ ಇದ್ದಾರೆ.
ಅಕ್ಕ, ಅ- ಅಪ್ಪ, ಅಲ್ಲಿ ಕಿಟಕಿ ಇದೆ ನೋಡಿ, ಅದನ್ನ ಕ್ಲೋಸ್ ಮಾಡ್ಬಿಡಿ.
ಚಾರು, ಹಿಂದೆ ಹೋಗು.
ಬಾಬಾ.
ಸುಡ್ತದೆ. ಇವಾಗ ಸುಡ್ತೀನಿ ನಿಮ್ಗೀಗ.
ಬತ್ತಿ ಇಸ್ಕೋ.
ಇಲ್ಲ, ಕೂತಿರ್ತೀನಿ.
ಮಾವು ಈ ಕಡೆ ಬಾಗ್ಲಕ್ಕಮ್ಮ.
ಅದಾಕೆಲೆ ಡೋರ್ಲಿ.
ಏ,
ಆ ಡೋರು ತೆಗೆದು ಬಿಟ್ಟಿದ್ದೀರ.
ಅದು ಹಾರ್ಕೊಂಡು ಹಾರ್ಕೊಂಡು ಹೋಯ್ತದೆ.
Happy birthday. Happy birthday. Happy birthday.
ಕಣ, ಅದು ಗಾಳಿ ಬರ್ತದ, ಹಾಕು.
Happy birthday. Happy birthday. Happy birthday.
ಹಾರೋಯ್ತದಲ್ಲಿ.
ಆ ಯಾವ್ದು ಗಾಳಿ ಬರ್ತದಲ್ಲ, ಆ ಕಡೆ ಬಾಗಿಲು ತೆಗೆದಲ್ಲ, ಆ ಕಡೆ ಒಳಗಡೆ ಅಡುಗೆ ಮನೆಯಲ್ಲಿ.
ಗಾಳಿ ಬರ್ತದೆ ಅದು.
ಇಲ್ಲಪ್ಪ. ಮ ಮ ಮ ಮ ಮ ಮ ಮ.
ಸರಿ.
ಸಕ್ಸಸ್ಫುಲಿ. ಇದು ಅದು ಎತ್ತೋ ಬತ್ತಿನ.
ಕಡೆ ಬಾ ಇಲ್ಲಿ.
ಮೇಲೆ ಐತೆ.
ಚಾರು, ನೀನು ಆ ಕಡೆಗೆ ಹೋಗು.
ಆ ಕಡೆ ಹೋಗ್ತೀನಮ್ಮ. ಇಲ್ಲಿ ಇನ್ನೊಂಚೂರು ಹಿಂದೆ ಬಿಡೋಣ.
ಜಾಗ.
Putani ಹೊಸ್ಲು ದಾಟೋ ಅಷ್ಟರಲ್ಲಿ ಅಲ್ಲಿರೋ ಐಟಮ್ಸ್ ಎಲ್ಲ ಒಂದು ಅಲ್ಲಿ ಇರೋ ಹಾಗೆ ಇರ್ಲಿಲ್ಲ.
ಇಲ್ಲಿ ಅವಳ
ಸೊ ದೀಪ ಹೂವ ಎಲ್ಲ ಫುಲ್ ಹಿಂದೆ ತೆಗಿಬೇಕಾಯ್ತು.
ಬಾ ಬಾ ಬಾ
ಅಲ್ಲಿ ಇಟ್ಟಿದ್ದೆಲ್ಲ ಫುಲ್ ಮುಂದೆ ತೆಗಿತೀವಿ, ಆಗ್ಲೇ ಬರೋದವಳು. ಸೊ ನನ್ನ ತಮ್ಮ ಅಂತೂ ಫುಲ್ಲು ದೀಪ ಹಚ್ಚಕ್ಕೆ ಫುಲ್ಲು ಸಾಹಸ ಮಾಡಿದಾನೆ.
ಬಾ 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 ಇಲ್ಲಿ ಇಲ್ಲಿ.
ಚಿನ್ನಿಮ ಬಾ.
ಇಲ್ಲಿ.
ಬಾ, ಹಿಂದೆ ಬಾ, ಹಿಂದೆ ಬಾ, ಇಲ್ಲಿ ಬಾ.
ದೀಪ ದೀಪ ಥೂ.
ತಗೋ.
ಬಾ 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 ಇಲ್ಲಿ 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 Tanya ಬಾ ಬಾ ಬಾ.
ದೀಪ ದೀಪ ಮುಟ್ತಾಳೆ, ದೀಪ ಮುಟ್ತಾಳೆ ಸುನಿ.
ಇಲ್ಲ ಇಲ್ಲ, ಹೂವ.
ಆದರೂ ಅದು ಮುಟ್ತಾಳೆ. ಅಯ್ಯೋ ರಾಮ, ಇನ್ನೇನು ಬಾಯಿಗೆ ಸಿಗ್ಲಿಲ್ಲ ಮಗಿಗೆ. ಮುಂದೆ ಬಂದರೆ ಇನ್ನೂ ಸ್ವೀಟ್ ಎಲ್ಲ ಐತೆ.
ಬಾ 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 ಬಾ.
Putani, ಅದು
ಓಡ್ ಓಡ್ ಬಾ ಇಲ್ಲಿ. ಬಾ ಬಾ.
ಬಾರಲ್ಲೋ.
ಏನು ಆಟ ಅಷ್ಟದೆ.
ಇಲ್ಲಿ.
ಏ ಚಿನ್ನಿ, ದೀಪ ಇದೆ ಸುನಿ, ದೀಪ ಇಟ್ಕೊಳಕ್ ಅವಳು ಹೋಯ್ತಿರೋದು.
ಬೆಳಗ್ಗೆ ಮಾತಾಡ್ತೀನಿ ನಾನು.
ಬಾ.
ಅಯ್ಯೋ.
ಹಾ.
ಏ ಬಾ ನೀನು.
ನೀರು ಬರ್ತಾವೆ.
ಏ
ಬಾಯ್ ಬಾಯ್ ಬಿಟ್ಟಾಳೆ.
ಏ, ಆಯ್ತು, ಇವಾಗ ಏನ್ ಪೂಜೆ ಬೇಕಾದ್ರೂ ಮಾಡಿ.
ಇವಾಗ ಆ ಕಡೆ ದೀಪ.
ಒಳ್ಳೆ ದೀಪ ಹೂವ ಕತೆ ಆಯ್ತು.
ಬಾ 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 ಬಾ.
ಆದ್ರೆ ಗೊತ್ತಿಲ್ಲ. ಇಲ್ಲ, ಬಂದಿಲ್ಲ. ಬನ್ನಿ ಇಲ್ಲಿ.
ಹಾ, ವೆರಿ ಗುಡ್. ಹಾ, ಬಂದ್ಲು. ತಪ್ಪ ಇದೆ, ಆ ಕಡೆ ಇಡು ದೀಪ.
ಈ ಪೂಜೆ ಮಾಡೋಕ್ಕೂ ಮೊದಲು ಏನೇನು ಐಟಮ್ಸ್ ತಗೊಬಂದಿದ್ರು, ಮನೇಲಿರೋ ಏನಾದರೂ ಹಣ್ಣು ಇದ್ರೆ, ಇಲ್ಲ ಅಂದ್ರೆ ಬಾಳೆಹಣ್ಣು, ಹಣ್ಣು, ಸ್ವೀಟ್ಸು, ಹಾಗೆ ಪೂಜೆ ಐಟಮ್ಸು ಹಂಗಂದ್ರೆ ತೆಂಗಿನಕಾಯಿ, ಎಲೆ, ಬಾಳೆಹಣ್ಣು, ಸೊ ಹೂವು.
ಬಾಯಲ್ಲಿ ಇಲ್ಲ.
ಸೊ ಇದು ಬಂದು ನನಗೆ ಮುಂಚೆ ಗೊತ್ತಿರಲಿಲ್ಲ.
ಓ
ಹೊಸ್ಲುಗ್ ಮಾಡ್ತಿ
ಅಂದರೆ ಮಾಮೂಲಿ ಪೂಜೆ ಮಾಡ್ತಿದ್ರು, ಅಂದರೆ ಸೋದ್ರ ಮಾವನೇ ಮಾಡಬೇಕು ಅನ್ನೋದೆಲ್ಲ ನಮಗೇನು ಐಡಿಯಾ
ನಿಧಾನ
ಏನ್ ಬುದ್ಧಿ ಕಲ್ತಿದ್ದೀರಪ್ಪ.
ಇರಲಿಲ್ಲ. ಸೊ ಇದು ನಮ್ಗೆ ಯಾವ ರೀತಿ ಗೊತ್ತಾಯ್ತು ಅಂದರೆ, ನಮ್ಮ ಚಾರು ಹುಟ್ಟಿದ್ಮೇಲೆ ಅವಳಿಗೆ ನಾನು ಮಾಡಿದ್ದೆ.
ಬಾಳೆಹಣ್ಣು ಕಿಚ್ಚಲ್ಲ ಅವನು, ಬಾಳೆಹಣ್ಣು ಎಳೆದು
ಬಾಳೆಹಣ್ಣು
ಸೊ ಅದರಿಂದ ನಮಗೆ ಇದನ್ನ ಮಾಡಬೇಕು ಅಂತ ಗೊತ್ತಾಗಿದ್ದು.
ಹೊಗೆ ಕೊಡು ಕಾಯಿಗೆ ಮುಚ್ಚಿಟ್ಕೊ.
ಸೊ ಆದ್ರಿಂದ ನಾನು ನನ್ನ ಪುಟಾಣಿಗೆ ಯಾಕೆ ಮಿಸ್ ಮಾಡಬೇಕು ಅಂದ್ಬಿಟ್ಟು ಪುಟಾಣಿಗೂ ಕೂಡ ಮಾಡಿದ್ದು. ಸೊ ಅವ್ರಿಗೂ ಸೋದ್ರ ಮಾವ ಅಂದರೆ ನಾ ನನ್ನ ಬ್ರದರ್ ಹೋಗಿ ಅವಳಿಗೆ ಬಟ್ಟೆ ತಗೊಬಂದ.
ಹಾಂ, ಆಮೇಲೆ
ಸೊ ಹಾಗೆ ಬರ್ತಾ ಸ್ವೀಟ್ ತಗೊಂಡು,
ಒಂದ್ಸಲ ಇಡಿ ಅರ್ಶಿನ ಕುಂಕುಮ ಫಸ್ಟ್.
ಸೊ ಸಂಜೆ ಅಷ್ಟರಲ್ಲಿ ಅಂದರೆ ನಾವು ಇದು ಪೂಜೆ ಮಾಡೋಷ್ಟರಲ್ಲಿ ನೈಟ್ ಏಯ್ಟ್ ತರ್ಟಿ ಏನೋ ಆಗಿತ್ತು. ಅವನು ಕೆಲಸ ಮುಗಿಸ್ಕೊಂಡು ಹಾಗೆ ಬರ್ತಾ ಎಲ್ಲ ತಗೊಂಡು ಬಂದಮೇಲೆ ನಾವು ಪೂಜೆ ಮಾಡಿದ್ದು.
ಚಲಮ್ಮ.
ಏ ಕುಂಕುಮ ಇಡ್ತಾರಲ್ಲ, ಕುಂಕುಮ ಇಡ್ತಾರೆ,
ಹಾಂ, ಯಾಕೆ ಕುಂಕುಮ ಇಟ್ಟರೆ?
ಇಡಂಗಿಲ್ಲ.
ಇಡಂಗಿಲ್ವಾ?
ಇರಂಗಿಲ್ಲ ಅದಕ್ಕೆ.
ಅಯ್ಯ, ಈ ಮಮ್ಮಿ ಒಳ್ಳೆ ಲಾಂಗ್ ಹಿಡ್ಕೊಂಡು ನಿಂತಂಗೆ ನಿಂತ್ಕೊಳದೆ.
ಅಕ್ಷತೆ ಹಾಕ್ರಿ ಅವರು.
ಇದು ಇನ್ನೂ ಕರ್ಪೂರ ಹಚ್ಚಿಲ್ಲ.
ಎಲ್ಲ ಹಾಕಿದ್ರ.
ಹ್ಞೂ, ಏನಪ್ಪ ಯಾರು ಇದರಲ್ಲೇ ಹಾಕ್ಲಾ?
ಕರ್ಪೂರ ಹಚ್ಚ
ಹ್ಮ್, ಎಲ್ಲ ಅದು ಮಂಗಳಾರತಿ ಮಾಡೋದು.
ಮಂಗಳಾರತಿ ಮಾಡಿ ತಗೋಬಮ್ಮ. ಕುಚ್ಚ ಇಲ್ಲಿ ನೀನು ಚಾರು ಕುಚ್ಚ.
ಕೂಚಡಿಕೆ
ಕಾಯಿ ಹೊಡೀರಿ ಫಸ್ಟ್, ಆಮೇಲೆ ಮಂಗಳಾರತಿ ಮಾಡೋದು.
ಹ್ಞೂ, ಕಾಯಿ ಮೇಲೆ ಹಚ್ಬೋದಲ್ಲ.
ಅಮ್ಮ ಒಂದು ಲೋಟ,
ಕಾಯಿ ಮೇಲೆ ಹಚ್ಚೋದು. ಹೊಗೆನೆ ಇದು ಮಾಡು, ಅರ್ಶಿನ ಕುಂಕುಮ ಇತ್ತು ಹಚ್ಚೋದು ಕಾಯಿಗೆ.
ಒಂದು ಒಂದು ಎರಡು ಲೀಟರ್ ತಗೋಬ.
ಯಪ್ಪ,
ಇದಕ್ಕಿಟ್ಟು ಹೊಡಿ, ಎಷ್ಟು ಬೇಕಷ್ಟು
ಲೋಟ ದೊಡ್ಡ ತಗೋಬಮ್ಮ ಅಂತಂದ್ರೆ
ಇಸ್ಕೊಳ್ಳಿ ಈಗ.
ಮಿಕ್ಕಿದ ತಟ್ಟೆ ಒಳಗೆ ಬಿಡು.
ತಟ್ಟೆಲಿ ನೀರು ಮುಕ್ಕಲ್ಲ ಅದೇ.
ಏನಾಗಲ್ಲ ಬಿಡು. ಏ ಚೆಲ್ಬೇಡ, ಅಲ್ಲೆಲ್ಲ ಚೆಲ್ಬೇಡ ಸುಮ್ಮನೆ.
ಬಿಟ್ರೆ ಅಲ್ಲಿ ನಿಮಗೆ ಯಾಕೆ ಅದು?
ಹ್ಞೂ ಹ್ಞೂ ಬಿಡು.
ಚಾರು ರಂಗೋಲಿ ಐತಿಂದೆ.
ಇದು ಅಲ್ಲಿ ಕಾಯಿ ಹೊಡಿತಾ ಇಲ್ಲ ಸ್ವಲ್ಪ. ಅಡಿಕೆ ಇಲ್ಲ.
ಎಲೆದು ತೊಟ್ಟುನು ಇದು.
ಇಲ್ಲ.
ಮಗ್ಗಿ ಕುತ್ಕೊಳಕ್ ಆಯ್ತಾ ಇಲ್ಲ.
ಗಾಳಿ ಇದ್ರೆ ಗೊತ್ತಾದೆ.
ಏಯ್.
ಓಯ್, ನಂಗೆ
ಹ್ಮ್
ಕಾ ಇದಾಕು ಅಕ್ಕಿ ಕಾಳು.
ಹ್ಮ್
ಅಕ್ಷತೆ ಹಾಕು.
ಹಾಂ,
ಅಕ್ಷತೆ ಅಕ್ಕಿ ಕಾಳಲ್ಲ.
ಯಾರಿಗೆ?
ಸುನಿ ಮೇಲೆದೋ.
ಹಾಂ, ಅದು ಇಲ್ಲಿ ಪುಟ್ಟನೆ.
ಹಾಕು ನೀನು ಮೇಲಿಂದ ಹಾಕೋ.
ಸುಮ್ಮನೆ ಹಿಂಗೆ ಉದುರ್ಸ್ದಂಗೆ.
ಹ್ಞೂ ಸುನಿ, ಇನ್ನೊಂದ್ಸಲ ಎತ್ಕೊಂಡು ಅಕ್ಷತೆ ಹಾಕು, ಮೇಲಿಂದ ಹಾಕು. ಜಾಸ್ತಿ ಹಾಕು, ಒಂಚೂರು ಹಾಕು, ಬಾರೋ ಅನ್ನಂಗೆ ಹಾಕು.
ಹ್ಞೂ
ಅಯ್ಯೋ ರಾಮ.
ಹ್ಞೂ ಬೈ ಸರ್, ನೀನು ಹಾಕು ಬಸ್.
ಇದೆತ್ತು ಇರು ಒಂದು ಸೆಕೆಂಡ್.
ಇರು, ಹಿಡ್ಕೊ ಹಿಡ್ಕೊ, ಮೇಲೆ ಮೇಲೆ ಇರು ಇರು. ಹಾಕು.
ಹಾಕ್ ಬಾ ಮಮ್ಮಿ ನೀನು. ಸು ಚಿರು ಎಲ್ಲ.
ಚಿರು.
ಚಿರು ಬಾ. ಅಮ್ಮ ಅಕ್ಕಮ್ಮ.
ಹ್ಞೂ ಬಾರೋ, ಅಕ್ಷತೆ ಹಾಕ್ ಬಾರೋ. ಸ್ವೀಟ್ ಇಟ್ಟು ಅವಳ ಬಾಯಿಗೆ.
ಇಲ್ಲ,
ಇರು ಇರು, ಅವನಾಗೋಗ್ಲಿ.
ನೀನೇ ಹಾಕಿಲ್ವ ನಿನ್ನ?
ಚಿರು ಇವತ್ತೇ ಹಾಕು.
ಮೋಷನ್ ಅನ್ಕೋತಾನೆ.
ಹಾಕು ಹಾಕು
ಆ ರೋಸ್ ಪೆಟಲ್ಸು ಎತ್ಕೊಳ್ರಿ.
ಹಾಕು. ಬಾರಿ ನೀನು.
ಆಯ್ತು,
ಹ್ಞೂ ಆಮೇಲೆ ಬಾ.
ಸ್ವೀಟ್ ಮಾತ್ರ ತಿನ್ನಿಸ್ರಿ.
ಹ್ಞೂ
ನಂಗೊಂಚೂರು.
ಏ, ಎಲ್ಲರೂ ತಿನ್ಸೋದು ಬೇಡ ಇದೆ.
ಇರು ಇರು ಇರು, ಆಮೇಲೆ ಆಮೇಲೆ ಎಲ್ಲರೂ ತಿನ್ಸ್ಬಿಡ್ಲಿ ಪುಟಾಣಿಗೆ.
ಎಲ್ಲರೂ ಬೇಡ.
ಹಾಂ
ಬಾರಮ್ಮನಿ.
ತಾತ ತಿನ್ಸ್ಕೋ.
ಸ್ವಲ್ಪ ಅಪ್ಪ ಹಂಗಿಕೊಳ್ಳಪ್ಪ, ಹಿಂಗೆ ಚೊಬ.
ಹ್ಞೂ ಬಿಡು.
ಅವಳು ಹೂವ ಅಯ್ಯೋ ಬಾಯಿ.
ಏಯ್, ಅಯ್ಯೋ, ಮುಖನೇ ನೋಡಲ್ಲ ಅಂತ.
Tanya, ಏ Tanya, ಅಷ್ಟೇ ಮುಂಬೈ ಚೆಲ್ಬಿಟ್ರು. ಬರಬೇಡಿ ಯಾರೋ.
ಮುಖ ತೋರ್ಸೋಳ್ದು ಒಂಚೂರು.
ಇಲ್ಲಿ ಬಾ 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 ಬಾ.
Tanya.
ಬಾ.
ಸೊ ನೋಡಿದ್ರಲ್ಲ, ಈ ರೀತಿ ಇತ್ತು ನಮ್ಮ ಪುಟಾಣಿಯ ಹೊಸ್ಲು ಪೂಜೆ.
ಹ್ಞೂ ಹ್ಞೂ. ಹಾಂ, ಸರಿ ಸರ್, ಆಯ್ತು.
ಸೊ ಏನೇನ್ ಐಟಮ್ಸ್ ಎಲ್ಲ ಬೇಕಾಗಿತ್ತು ಅಂತ ನೋಡಿದ್ರ ಲಾಸ್ಟಿಗೆ ಅದೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಅಮ್ಮ ದೃಷ್ಟಿ ನಿವಾರಣೆ ಮಾಡಿದ್ರು. ಸೊ ಇದು ಅದೆಲ್ಲ ಮುಗಿದ್ಮೇಲೆ ನಾವು ಮನೇಲಿ ಸ್ವೀಟ್ ಕೂಡ ಮಾಡಿದ್ರು. ಅಂದ್ರೆ ಮಶ್ರೂಮ್ ಪಲ್ಯ ಮಾಡಿ ಹಾಗೆ ಪಾಯಸ ಮಾಡಿದ್ರು ಮನೇಲಿ. ಅಂದ್ರೆ ಅವತ್ತಿನ ದಿನ ಏನ ಸ್ವೀಟ್ ಮಾಡ್ಬೇಕು ಅಂದ್ಬಿಟ್ಟು ಪಾಯಸ ಕೂಡ ಮಾಡಿದ್ರು ರೂಪ.
ಕಾಲೇಜಿಗೆ ಹೋಗಲ್ವಾ? ಕಾಲೇಜು.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟೇ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, subscribe ಮಾಡೋದನ್ನ ಮರಿಬೇಡಿ. ಸೊ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಒಂದೇ ಥರ ಹಾಕಬಿಟ್ಟು ಬಟ್ಟೆನ ಅಣ್ಣ ತಂಗಿ.
ಸೊ ನಿಮ್ಮ ಅನಿಸಿಕೆನೂ ಹಾಗೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಾ, ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
<laughs>